ಸವಿತಾ.
ಅಣ್ಣ, ಅಣ್ಣ ಈಗ ಬಂದಿಯಾ? ಏನು ಅನ್ನೋ ವಿಷಯ ಕೇಳಿ ಬಂತು. ಪರಿಸ್ಥಿತಿ ಹಾಗಾಗಿದೆಯಲ್ಲ ಅಂತ ಆದಷ್ಟು ನಾನು ತಳಮಳ ಮಾಡಿಕೊಂಡೆ ನನ್ನ ಮನಸ್ಸನ್ನು. ಈಗ ಈ ನಿನ್ನ ತಂಗಿ ಮುಖವನ್ನು ನೋಡ್ಬೇಕಂತ ಬಂದೀಯಾ?
ಹೌದಮ್ಮ ತಂಗಿ, ನಾನು ನಿನ್ನನ್ನು ಚಿಕ್ಕವನಿದ್ದಾಗ ಎದೆ ಮೇಲೆ ಎತ್ತಿಕೊಂಡು ಆಡಿಸಿದ್ದೆಮ್ಮ. ನಿನ್ನ ಪ್ರೇಮದಲ್ಲಿ ನನ್ನ ತಾಯಿಯನ್ನು ಕಂಡೆಯಮ್ಮ. ನೀನು ನನ್ನ ತಾಯಿ ಅಂದ ಮೇಲೆ ನಾನು ನಿನ್ನನ್ನು ಕೈ ಮುಗಿದು ಕೇಳಿಕೊಳ್ತೇಮ್ಮ. ಈ ನಿನ್ನ ಕೈಯಾರೆ ನನ್ನ ಒಂದು ತುತ್ತು ಅನ್ನವನ್ನು ಕೊಟ್ಟು ಊಟ ಮಾಡಿಸಮ್ಮ, ಊಟ ಮಾಡಿಸು.
ಅಣ್ಣ, ಎಂಥ ಮಾತನಾಡ್ತಿದೀಯ ನೀನು? ಒಂದು ತುತ್ತು ಅನ್ನಕ್ಕಾಗಿ ಈ ರೀತಿ ಮಾತಾಡ್ತಿದ್ಯಾ ನಿನ್ನ ತಂಗಿಯನ್ನು? ನಾನೇನು ಸತ್ತಿದ್ದೀನಂತ ತಿಳ್ಕೊಂಡಿದೀಯಾ? ನಾನು ಬದುಕಿದ್ದೀನಣ್ಣ. ನಾನು ಸಣ್ಣ ಇರುವಾಗ ನೀನು ಎತ್ತಿ ಆಡಿಸಿ ನನ್ನನ್ನು ಕೈ ತುತ್ತು ಮಾಡಿ ಉಳಿಸಿದೀಯ. ಆ ನಿನ್ನ ಅನ್ನದ ಋಣ ನಾನ್ ತೀರ್ಸ್ಬೇಕಲ್ಲ. ಬಾ ಅಣ್ಣ, ಸ್ನಾನ ಮುಗಿಸ್ಕೊಂಡು ಊಟ ಮಾಡುವಂತೆ ಬಾ ಒಳಗು.
ಛೇ ಬಂಡ ರಂಡೆ, ಇದೇನು ಧರ್ಮಛತ್ರ ಅಂತ ತಿಳಿದಿವ್ಯಾ? ಸೂಳೆ ಮಗನೇ, ಹೊರಟೋಗು ನನ್ನ ಮನೆ ಬಿಟ್ಟು ಎಟ್ಟು ಮಂದಿ.
ಮಾವ, ಇದೇನು ಮಾತಾಡ್ತಿದ್ದೀರಾ ನೀವು? ನಮ್ಮ ಅಣ್ಣ ಏನು ಗತಿಗೆಟ್ಟು ಈ ಮನೆಗೆ ಬಂದಿದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಏನೋ ಹಸಿವೆ ಅಂತ ತಂಗಿಯ ಮನೆಗೆ ಬಂದಿದ್ದಾನೆ, ಅವರಿಗೆ ಊಟ ಮಾಡಿಸ್ತಾ ಇದ್ದೆ. ಇದಕ್ಕೆ ಮನೆ ಬಿಟ್ಟು ಹೊರಟೋಗಂತ ಹೇಳುವುದೇ?
ಲೇ ಮುಚ್ಚು ಎಣ್ಣೆ, ಸುಮ್ಮನೆ ನನ್ನ ಮನೆಯ ಮೇಲೆ ತೂಕಿ ಎರಚಬೇಡ, ಹೊರಟೋಗು ಇಲ್ಲಿಂದ.
ಅಣ್ಣ, ಮನೆಯಲ್ಲಿ ಅವರು ಕೂಡ ಇಲ್ಲ. ಅತ್ತಿಗೆ.
ತಂಗಿ, ನೋಡಿದೆಯಮ್ಮ ಈ ನಮ್ಮ ತವರು ಮನೆಯ ಸುಖವನ್ನು. ನೀನು ಊಟ ಮಾಡಿ ಆಡಿ ಬೆಳೆದ ಈ ನಿನ್ನ ತವರ ಮನೆ ಸುಖವನ್ನಮ್ಮ.
ಮನೆಯಲ್ಲಿ ಯಾರು ಇಲ್ಲ ಅಂತ ಕಾಣಿಸುತ್ತೆ. ಅಣ್ಣ, ಅಣ್ಣ
ಅತ್ತಿಗೆ, ಅತ್ತಿಗೆ, ನೋಡಿದೆಯಮ್ಮ?
ನೋಡಮ್ಮ, ನಾವು ಭಿಕ್ಷುಕರಲ್ಲ. ನಾನು ನಾನು ಸವಿತಾ ಬಂದಿದ್ದೀನಿ.
ಓಹೋ, ನೀನಾ? ನೀನೇಕೆ ಬಂದೆ ಓ ಪಾಪಿ? ಮನಸ್ಸಾದರೆ ಹೇಗೆ ಬಂತು ನನ್ನ ಮನೆಯೇ ಬರಲು ನಿನಗೆ?
ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಬರಲ್ಲ ಅಂತ ಹೇಳಿದ್ರು ಕೂಡ ನಾನೇ ಒತ್ತಾಯದಿಂದ ಈ ಮನೆ ಕರ್ಕೊಂಡು ಬಂದಿದ್ದೀನಿ ಅಣ್ಣನ. ಅತ್ತಿಗೆ, ನಿಮ್ಮ ಕೈ ಮುಗಿತೀನಿ. ನನ್ನವರು ಟ್ರೈನಿಂಗ್ ಇದೆ ಅಂತ ಹೋಗಿದ್ದಾರೆ. ಅವ್ರು ಬರುವವರೆಗೂ ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡಿ.
ಥೋ ಪಾಪಿ ಹೆಣ್ಣೆ, ಇನ್ ಮತ್ತೊಬ್ಬರ ವಿಷಯ ನನ್ನ ಮುಂದೆ. ಶ್ರೀಮಂತ ಆಸೆಗಾಗಿ ಹೊಟ್ಟೆ ತುಂಬಿಸಿಕೊಳ್ಳುವಂತ ಪಾಪಿ ಹೆಣ್ಣು ನೀನು. ನಿನ್ನ ಮುಖ ತೋರಿಸ್ಬೇಡ, ಹ್ಮ್ ಹೊರಟು ಹೋಗು ಈ ನನ್ನ ಮನೆ.
ಏನು? ಅಯ್ಯೋ ಅಯ್ಯೋ ಅಯ್ಯಯ್ಯಯ್ಯಯ್ಯೋ, ಹಣಕ್ಕಾಗಿ ಸೂಳೆತನ ಮಾಡ್ತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ಛೀ ಛೀ, ಛೀ. ಏನ್ರಿ ಇದು? ಥೂ, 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 ಥೂ.
ಸತೀಶ, ನಿಂತುಕೋ. ನೀನು ಹೆಂಡತಿಯ ಬಣ್ಣದ ಮಾತಿಗೆ ಮರುಳಾಗಿ ನನ್ನ ತಂಗಿಯನ್ನು ಹೊರಗೆ ಹಾಕಿಬೇಡಪ್ಪ. ನೀನು ಸಣ್ಣವನಿಂದರು ಸರಿ, ನಿನ್ನ ಕಾಲಿ ಮುಗಿದು ಕೇಳುತ್ತೇನಪ್ಪ.
ಈ ಕಪಟ ನಾಟಕ ನನ್ನ ಮುಂದೆ ಬೇಡ. ಹ್ಮ್ ಹೊರಟು ಹೋಗು ಈ ನನ್ನ ಮನೆ ಬಿಟ್ಟು, ಇಲ್ಲವಾದರೆ ನಿನಗೆ ಕುತ್ತಿಗೆಯಲ್ಲಿ ಕೈ ಹಾಕಿ ಹೊರಗೆ ನೌಕಬೇಕಾಗುತ್ತದೆ. ಎಚ್ಚರ.
ಅಯ್ಯೋ, ಇವ್ರ ಜೊತೆ ಏನ್ ಮಾತಾಡ್ತೀರಾ? ಬನ್ರಿ ಊಟ ಮಾಡೋಣ.
ತಂಗಿ, ನೋಡಿದೀಯಾ ಈ ತವರ ಮನೆಯ ಸುಖ ಭೋಜನದ ಸುಖ ಊಟವನ್ನು? ಎಲ್ಲಾ ವಿಧಿ ಆಟವಮ್ಮ, ವಿಧಿ ಆಟ. ನಡೆಯಮ್ಮ, ಹೋಗೋಣ.
ಸತೀಶಣ್ಣ, ಬಲ್ಲವರು ಹೇಳ್ತಾ ಇದ್ರು ತಾಯಿ ಇಲ್ಲದ ಮನೆಗೆ ಹೋಗ್ಬಾರ್ದು ಅಂತ. ಆದ್ರೂ ಕೂಡ ಅದನ್ನು ನಾನು ಯೋಚನೆ ಮಾಡದೆ ಸತೀಶಣ್ಣ ಮನೆಯಲ್ಲಿದ್ದಾನಂತ ಅದೆಷ್ಟು ಆತುರದಿಂದ ಮನೆಗೆ ಬಂದೆ. ಆದ್ರೆ ಇವತ್ತು ಆ ನನ್ನ ಅಣ್ಣ ನನ್ನ ಕುತ್ತಿಗೆ ಕೈ ಕೊಟ್ಟು ಹೊರ ನೂಗ್ತೀನಿ ಅಂತ ಹೇಳ್ತಿದ್ದಾನೆ. ಅಣ್ಣ, ಆಯ್ತು, ಈ ಇನ್ನೊಂದು ಸಾರಿ ನನ್ನ ಕೆಟ್ಟ ಮುಖ ನಿನಗೆ ತೋರಿಸುದಿಲ್ಲಣ್ಣ, ತೋರಿಸುದಿಲ್ಲ.
ತಂಗಿ,
ಈ ಮನೆಗೆ ಮತ್ತೆ ಮರಳಿ ಬರುವುದಿಲ್ಲಣ್ಣ. ನೀ ಯಾವಾಗ್ಲೂ ನಗು ನಗುತ್ತಾ ಇರಬೇಕು. ಈ ನನ್ನ ತವರು ಮನೆ ಯಾವಾಗ್ಲೂ ನಗು ನಗುತ್ತಾ ಇರಬೇಕು ಅಷ್ಟೇ. ಅಣ್ಣ, ನಡೆಯಣ್ಣ, ಹೋಗೋಣ.
ದುಃಖಿಸಬೇಡಮ್ಮ. ತಂಗಿ, ನೀನ್ ಆಡುವ ಮಾತು ಕೇಳಿದರೆ ನನಗೆ ಕಿಚ್ಚು ಬಂದಂತಾಗುತ್ತದೆ ಅಮ್ಮ. ಎಂತ ನಿನ್ನ ಉದಾರ ಮನಸ್ಸಮ್ಮ. ನೀನ್ ಮಾಡುವ ಕೋಪಕ್ಕೆ ಶಾಪ ಕೊಡುತ್ತೇನೆ ಅಂತ ನಾನು ನೀನ್ ನಾನು ತಿಳಿದರೆ ಅದೆಷ್ಟು ಪ್ರೀತಿಯಮ್ಮ. ಇರಲಿ ಅಮ್ಮ, ನಡೆ ಹೋಗೋಣ.
ದೇವ ಮಂದಿರದಲ್ಲಿ ದೇವರು ಕಾಣಲು ಇಲ್ಲ, ನ್ಯಾಯ ಮಂದಿರ.